ಎಲ್ಲರಿಗೂ ನಮಸ್ಕಾರ. ನಾನು Shashidhar Bhat. ಇದು ಸುದ್ದಿ ವಿಶ್ಲೇಷಣೆ. ಕನ್ನಡದ ಖ್ಯಾತ ಸಂಗೀತ ನಿರ್ದೇಶಕ ಹಂಸಲೇಖಾ ಇವತ್ತು ಬಸವನಗುಡಿಯ ಪೊಲೀಸ್ ಠಾಣೆಗೆ ಭೇಟಿ ನೀಡಿದರು. ಅವರ ಜೊತೆಗೆ ಅವರ ವಕೀಲರು ಮಾಧುಸ್ವಾಮಿಯವರು, ದ್ವಾರಕಾನಾಥ್ ಅವರು ಇದ್ದರು. ಹೊರಗಡೆ ಒಂದು ವಿಚಿತ್ರವಾದ ವಾತಾವರಣ ಸೃಷ್ಟಿಯಾಗಿತ್ತು. ಒಂದೆಡೆ ಹಂಸಲೇಖಾ ಅವರಿಗೆ ಬೆಂಬಲ ನೀಡಿ ದಲಿತ ಸಂಘರ್ಷ ಸಮಿತಿಯ ಸದಸ್ಯರು, ದಲಿತರು ಪ್ರತಿಭಟನೆ ಮಾಡ್ತಾಯಿದ್ದರು. ಇನ್ನೊಂದು ಕಡೆ ಭಜರಂಗ ದಳದ ಕಾರ್ಯಕರ್ತರು ಇದ್ದರು. ಬಜರಂಗ ದಳದವರ ಸಿಟ್ಟು ಚೇತನ್ ಅವರ ಮೇಲೂ ಇತ್ತು. ಒಟ್ಟಾರೆಯಾಗಿ ಇದು ಒಂದು ರೀತಿಯಲ್ಲಿ ಬ್ರಾಹ್ಮಣರ ಕೋಪಾಗ್ನಿ, ಬ್ರಾಹ್ಮಣರ ಸಿಟ್ಟು, ಅದು ಹಂಸಲೇಖಾ ಅವರನ್ನು ಪೊಲೀಸ್ ಠಾಣೆಯವರೆಗೆ ಎಳೆದು ತಂದಿತ್ತು. ಸೊ ಕೆಲವೇ ನಿಮಿಷಗಳ ಕಾಲ ಪೊಲೀಸ್ ಠಾಣೆಯಲ್ಲಿ ಇದ್ದರು ಹಂಸಲೇಖಾ. ಪೊಲೀಸರು ಕೇಳಿದ ಪ್ರಶ್ನೆಗಳಿಗೆಲ್ಲ ಅವರು ಉತ್ತರ ನೀಡಿದರು. ನಂತರ ಪೊಲೀಸರು ಹೇಳಿದ್ದು ಮತ್ತೆ ಕರೆದರೂ ಬರಬೇಕು ಅಂತ. ಯಾವುದೋ ಮಹಾನ್ ಅಪರಾಧವನ್ನು ಮಾಡಿದವರಂತೆ ಅವರನ್ನು ಪೊಲೀಸ್ ಠಾಣೆಗೆ ಕರೆಸಲಾಯಿತು. ಇನ್ನು ಎಷ್ಟು ಕಾಲ ಅವರು ಪೊಲೀಸ್ ಠಾಣೆಗೆ ಸುತ್ತಬೇಕೋ ಗೊತ್ತಿಲ್ಲ. ಈ ನಡುವೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಸಲೇಖಾ ಅವರ ವಿರುದ್ಧ ಒಂದೆಡೆ ಅಭಿಯಾನ ನಡೀತಾ ಇದ್ದರೆ, ಮತ್ತೊಂದೆಡೆ ಅವರ ಪರವಾಗಿ ಅಭಿಯಾನ ನಡೀತಾ ಇದೆ. ಇಲ್ಲಿ ಮೂಲಭೂತವಾಗಿ ಚರ್ಚೆಯಾಗಬೇಕಾದ ವಿಚಾರ ಬಿಟ್ಟು ಅದು ಕೇವಲ ವೆಜಿಟೇರಿಯನ್ ಮತ್ತು ನಾನ್ ವೆಜಿಟೇರಿಯನ್ ನಡುವಿನ ಯುದ್ಧದ ಹಾಗೆ ಪ್ರತಿಬಿಂಬಿಸಲಾಗ್ತಾ ಇದೆ. ಸೊ ಸ್ವಾಮೀಜಿಯವರು ನಾನ್ ವೆಜಿಟೇರಿಯನ್ ತಿನ್ನಬೇಕು ಅನ್ನೋದು ಸರಿನಾ ಅನ್ನೋದು ಒಂದು ಕಡೆ ವಾದ ಆದರೆ, ಇನ್ನೊಂದು ಕಡೆ ನಾವೆಲ್ಲ ನಾನ್ ವೆಜಿಟೇರಿಯನ್ ತಿನ್ನುವವರು ಅಂತ ಯಾರ್ಯಾರು ಮಾಂಸಾಹಾರಿಗಳಿದ್ದಾರೋ ಅವರು ಮಾಂಸಾಹಾರದ ಪರವಾಗಿ ಮಾತನಾಡೋಕೆ ಪ್ರಾರಂಭ ಮಾಡಿದ್ದು. ಇದರಿಂದ ಮೇಲೆ ಇಶ್ಯೂ ಏನಿದೆ ಅದು ಮರೆಯಾಗ್ತಾ ಇದೆ ಅನ್ನುವ ಆತಂಕ ನನಗೆ ಇದೆ. ಈ ಇಶ್ಯೂ ಯಾವುದು ಹಾಗಿದ್ದರೆ ಯೋಚನೆ ಮಾಡಿ. ಮೊದಲನೇದಾಗಿ ಹಂಸಲೇಖಾ ಅವರಿಗೆ ಅವಮಾನ ಮಾಡಿರುವಂತಹದ್ದು ಅಂತ. ಯಾಕೆಂದರೆ ಅವರು ಅವತ್ತು ಆಡಿರುವ ಮಾತು ಏನು, ಮಾತಿನ ಅರ್ಥ ಏನು, ಯಾವ ಉದ್ದೇಶದಿಂದ ಮಾತಾಡಿದ್ರು ಅಂತ ನಾನು ಹಿಂದೆ ಹೇಳಿದ್ದೇನೆ, ಅದನ್ನು ಪುನರುಕ್ತಿ ಮಾಡಬೇಕಾಗಿಲ್ಲ.
ಅವರು ಮಾಂಸಾಹಾರವನ್ನು ಸ್ವಾಮೀಜಿ ತಿನ್ನುತ್ತಾರೆಯೇ ಹೋದರೆ ಅನ್ನುವುದು ಪ್ರಶ್ನಾರ್ಥಕವಾಗಿ ಕೇಳಿದ್ದು ನಾನು ಹೇಳಿದಾಗೆ ದಲಿತ ಸಂಸ್ಕೃತಿ ಮತ್ತು ವೈದಿಕ ಸಂಸ್ಕೃತಿ ನಡುವಿನ ವ್ಯತ್ಯಾಸ ಸಂಘರ್ಷಕ್ಕೆ ಸಂಬಂಧಪಟ್ಟದ್ದು. ಅವರು ಎತ್ತಿದ ಮೂಲಭೂತ ಪ್ರಶ್ನೆ ಏನಿದೆ ಹಂಸಲೇಖ ಅವರು, ಆ ಪ್ರಶ್ನೆಯ ಬಗ್ಗೆ ಸಮಾಜದಲ್ಲಿ ಚರ್ಚೆ ನಡೀಬೇಕಾಗಿತ್ತು. ಸ್ವಾತಂತ್ರ್ಯ ಬಂದ ಇಷ್ಟು ವರ್ಷಗಳ ನಂತರ ಕೂಡ ಅಸ್ಪೃಶ್ಯರಿಗೆ ನಿಜವಾಗಿ ಏನು ಸಿಗಬೇಕಾಗಿತ್ತೋ ಅದು ಯಾಕೆ ಸಿಕ್ಕಿಲ್ಲ ಅನ್ನುವುದು ಒಂದು ಪ್ರಶ್ನೆ. ಜಾತೀಯತೆ ಸಮಾಜದಿಂದ ಯಾಕೆ ಹೋಗಿಲ್ಲ ಅನ್ನುವ ಪ್ರಶ್ನೆ. ಕೇವಲ ಹರಿಜನ ಕೇರಿಗಳಿಗೆ ಭೇಟಿ ನೀಡುವ ಮೂಲಕ ಈ ಒಂದು ಅಸ್ಪೃಶ್ಯತೆಯನ್ನು ತೊಡಗು ಹಾಕೋ ಸಾಧ್ಯ ಇಲ್ಲ ಅನ್ನುವ ಕನ್ಸರ್ನ್ ಇದೆಲ್ಲ ಕೂಡ ಹಂಸಲೇಖ ಅವರ ಮಾತಿನಲ್ಲಿತ್ತು. ಆದರೆ ಈ ಮಾತುಗಳನ್ನು ಮರೆಮಾಚಲಾಯಿತು ಮತ್ತು ಅದನ್ನು ಮಾಂಸಾಹಾರ ಮತ್ತು ಸಸ್ಯಾಹಾರದ ಹೋರಾಟವಾಗಿ ಪ್ರತಿಬಿಂಬಿಸಲಾಯಿತು. ಅದರಂತೆ ಬ್ರಾಹ್ಮಣರ ಪ್ರತಿಕ್ರಿಯೆ ಇದೆಯಲ್ಲ, ಅದು ಕೂಡ ಈ ಸಮಾಜದಲ್ಲಿ ತುಂಬ ಅಪಾಯಕಾರಿಯಾದ್ದು ಅಂತ ನನಗೆ ಅನಿಸುತ್ತೆ. ಸೊ ನಿಮಗೆ ಪೇಜಾವರ ಶ್ರೀಗಳು ನಿಮಗೆ ಸ್ವಾಮಿಗಳು, ಸರಿ, ನೀವು ಅವ್ರನ್ನ ಪೂಜೆ ಮಾಡಿ, ಸರಿ, ನೀವು ಅವರ ಪಾದ ತೊಳಿರಿ, ಸರಿ, ಪಾದ ತೊಳೆದು ನೀರು ಕುಡೀರಿ, ಸರಿ, ಅವರನ್ನು ದೇವು ಅಂತ ಅಂದುಕೊಳ್ಳಿ, ಸರಿ. ಆದರೆ ಈ ದೇಶದ ಎಲ್ಲರೂ ಕೂಡ ನೀವು ಅಂದುಕೊಂಡಂತೆ ಅಂದುಕೊಳ್ಳಬೇಕಾಗಿಲ್ಲ. ಯಾಕೆಂದರೆ ಇದು ಜನತಂತ್ರ ವ್ಯವಸ್ಥೆ. ಸೊ ಪೇಜಾವರ ಶ್ರೀಗಳ ಈ ನಡವಳಿಕೆ ಏನಿದೆ, ಅವರ ಹರಿಜನಗ ಕೇರಿಗೆ ಹೋಗುವುದು ಒಟ್ಟಾರೆಯನ್ನು ಅಸ್ಪೃಶ್ಯತೆಯನ್ನು ನಿವಾರಿಸುವುದರಲ್ಲಿ ಸಹಕಾರಿಯಾಗಲ್ಲ ಅನ್ನುವ ನಾನು ಅಭಿಪ್ರಾಯ ಅಂದರೆ ನಾನು ದೇಶದ್ರೋಹಿ ಆಗ್ತೀನಾ? ನಾನು ಸ್ವಾಮೀಜಿಯ ದ್ರೋಹಿ ಆಗ್ತೀನಾ? ನಾನು ಪೇಜಾವರರ ಬೈದಂತೆ ಆಗುತ್ತಾ? ಇದು ಮೂಲಭೂತವಾದ ಪ್ರಶ್ನೆ. ಈ ಪ್ರಶ್ನೆಯ ಬಗ್ಗೆ ಚರ್ಚೆ ನಡೆಯಬೇಕಾಗಿದೆ. ಎಲ್ಲ ಸ್ವಾಮಿಗಳು ಕೂಡ ಒಂದು ಸಾರ್ವಜನಿಕ ಚರ್ಚೆಗೆ ಒಳಗೊಳ್ಳಬೇಕು. ಅವರು ಬ್ರಾಹ್ಮಣ ಸ್ವಾಮಿ ಇರಲಿ, ಲಿಂಗಾಯತ ಸ್ವಾಮಿ ಇರಲಿ, ಒಕ್ಕಲಿಗ ಸ್ವಾಮಿ ಇರಲಿ, ಅದು ಇವತ್ತಿನ ಅಗತ್ಯ. ಆದ್ದರಿಂದ ಪೇಜಾವರ ಶ್ರೀಗಳು ಕೂಡ ಪ್ರಶ್ನಾತೀತರಲ್ಲ. ಅವರ ಪ್ರಶ್ನಿಸುವ ಹಕ್ಕು ಈ ದೇಶದ ಪ್ರತಿಯೊಬ್ಬರಿಗೂ ಇದೆ. ಆದರೆ ಅವರು ಪೂಜೆ ಮಾಡುವ ಹಕ್ಕು ಇದೆ. ಬ್ರಾಹ್ಮಣರಿಗೆ ಅವರು ದೊಡ್ಡ ಸ್ವಾಮಿ ಆದರೆ ಬ್ರಾಹ್ಮಣರಿಗೆ ದೊಡ್ಡ ಸ್ವಾಮಿ ಅನ್ನುವ ಕಾರಣಕ್ಕಾಗಿ ಲಿಂಗಾಯತರಿಗೋ, ಒಕ್ಕಲಿಗರಿಗೋ, ಹರಿಜನರಿಗೋ, ಸಾರಿ ಪರಿಶಿಷ್ಟ ವರ್ಗದವರಿಗೋ ಇವರಿಗೆಲ್ಲ ದೊಡ್ಡ ಸ್ವಾಮಿ ಆಗಬೇಕಾ? ಇವ್ರ್ಯಾರು ಪ್ರಶ್ನಿಸಲೇಬಾರಲ್ಲ? This is nonsense. ಪ್ರಶ್ನಿಸುವ ಹಕ್ಕಿದೆ. ಮತ್ತು ಇಡೀ ಪೇಜಾವರ ಸ್ವಾಮಿಗಳ ಒಂದು ವರ್ತನೆ ಇದೆಯಲ್ಲ, ಅವರು ಪ್ರಾಮಾಣಿಕವಾಗಿ ನಂಬಿದ್ದನ್ನು ಅವರು ಪ್ರಾಮಾಣಿಕತೆಯನ್ನು ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಅವರು ನಂಬಿದ್ದು, ಆದರೆ ಅವರು ನಂಬಿದ್ದೇನಿದೆ ಅದೇ ಪರಮ ಸತ್ಯವಲ್ಲ ಅಂತ ಹೇಳುವ ಹಕ್ಕು ನನ್ನಂಥವರಿಗೆ ಇದೆ. ನಾವು ಹೇಳಿದ ತಕ್ಷಣ ಅದನ್ನು ಯಾವುದೇ ಭಾಷೆಯನ್ನು ಬಳಸಿ ಹೇಳಿ, ಹಂಸಲೇಖ ಬಳಸಿರುವ ಭಾಷೆ ಅವ್ರೀ ಹರಿಜನರ ಕೇರಿಗೆ ಹೋಗ್ಬಿಟ್ರೆ ಮಾಂಸ ತಿನ್ನೋಕ್ಕಾಗತ್ತೇನ್ರಿ ಅನ್ನೋದನ್ನು ಅದೇನೋ ಮಹಾನ್ ಅಪರಾಧ ಅನ್ನುವ ಹಾಗೆ ಪ್ರತಿಬಿಂಬಿಸಿ ಅವರ ವಿರುದ್ಧ ಒಂಥರ ಸೋಷಿಯಲ್ ಬಾಯ್ಕಾಟ್ ಮಾಡಬೇಕು ಅನ್ನುವ ರೀತಿಯಲ್ಲಿ ಇಡೀ ಈ ಬ್ರಾಹ್ಮಣ ಮನಸ್ಸುಗಳು ನಡೆಸ್ತಾ ಇರುವ ಯತ್ನ ಇದೆಯಲ್ಲ, ಇದಕ್ಕೆ ಪ್ರತಿಭಟನೆ ಎಲ್ಲಿದೆ? ಯಾವ್ಯಾವುದೋ ಸಣ್ಣ ಪುಟ್ಟ ಕಾರಣಕ್ಕಾಗಿ ಬೀದಿಗೆ ಇಳಿಯುವ ಸಿನಿಮಾ ರಂಗದ ನಟರು, ಮಹಾನ್ ನಟರುಗಳು ಎಲ್ಲಿ ಹೋದರು? ಕನ್ನಡದ ಒಬ್ಬ ಅದ್ಭುತ ಸಂಗೀತಗಾರನಿಗೆ ಅವಮಾನ ಆಗಿದೆ, ಅದು ಯಾಕೆ ಬರಲ್ಲ ಅವರು? ಯಾಕೆ ಎಲ್ಲವನ್ನು ಪಂಚೇಂದ್ರಿಯಗಳನ್ನು ಕೂಡ ಮುಚ್ಚಿಕೊಂಡು ಯಾಕೆ ಕುಳಿತಿದ್ದಾರೆ ಕನ್ನಡ ಚಿತ್ರರಂಗ ವೈಚಾರಿಕರು? ಕೇವಲ ಸಾಮಾಜಿಕ ಚಾನದಲ್ಲಿ, ಜಾಲತಾಣಗಳಲ್ಲಿ ಅದನ್ನು ಸಸ್ಯಾಹಾರ ವರ್ಸಸ್ ಮಾಂಸಾಹಾರ ಮಾಡಿಬಿಟ್ರೆ ಸಮಸ್ಯೆ ಬಗೆಹರಿಯಲ್ಲ. ಈ ಬೆದರಿಕೆ ಇದು ಯಾವ ಸ್ಥಿತಿ ಪರಿಣಾಮ ಬೀಳುತ್ತೆ ಅಂದರೆ ನಾಳೆ ಯಾವುದೇ ಸ್ವಾಮಿಯನ್ನು ಯಾರೂ ಕೂಡ ಪ್ರಶ್ನಿಸಲಾರದ ಒಂದು ವಾತಾವರಣ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸೃಷ್ಟಿಯಾಗುತ್ತೆ. ಅದು ಬಗ್ಗೆ ಇದೆ ನನಗೆ. ಯಾಕಂದರೆ ನೀವು ಮಾತನಾಡಿದ ಕಣ ಅವರನ್ನು ನೀವು ನ್ಯಾಯಾಲಯಕ್ಕೆ ಎಳಿತೀರಿ, ಪೊಲೀಸ್ ಸ್ಟೇಷನಿಗೆ ಎಳಿತೀರಿ. ಪೇಜಾವರಿಗೇನೋ ಹಿಂಸಲೇಖರಿಗೇನೋ 120 150 ಪ್ರಶ್ನೆ ಕೇಳಲಾಗಿತ್ತಂತೆ. ಪ್ರಶ್ನೆ ಕೇಳುವುದಂಥದ್ದು ಏನಿದೆ ಅಲ್ಲಿ? ಯಾವನೋ ಒಬ್ಬ ದೂರು ಕೊಟ್ಟ ತಕ್ಷಣ ಪೊಲೀಸರು ಆ ದೂರನ್ನು ಅಂಗೀಕರಿಸ್ಬಿಡ್ಬೇಕಾ? ಅದರ ಸತ್ಯಾಸತ್ಯ ನೋಡಬೇಕಾದಾಗ ನನಗೆ ಗೊತ್ತಿಲ್ಲ, ನಾನು ವಕೀಲ ಅಲ್ಲ. ಇದಕ್ಕೆ ವಕೀಲ ಸ್ನೇಹಿತರು ಕೊಡಬೇಕು. ಇಂಡಿಯನ್ ಪೀನಲ್ ಕೋರ್ಟ್ನಲ್ಲಿ ಬದಲಾವಣೆ ಆಗಬೇಕು. ಯಾರೋ ಒಬ್ಬರು ಬಂದ ಒಂದು ದೂರು ಕೊಟ್ಟ, ಎತ್ತಾಕೊಂಡು ಹೋಗ. ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪ್ರಶ್ನೆ ಇದು. ಇದನ್ನೇ ನಟ ಚೇತನ್ ಹೇಳಿರುವ ಮಾತು. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪ್ರಶ್ನೆ. ನೀವು ಧರ್ಮದ ಹೆಸರಿನಲ್ಲಿ, ಸಾಧು ಸಂತರ ಹೆಸರಿನಲ್ಲಿ ಇನ್ನೊಬ್ಬರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಹಲ್ಲೆ ನಡೆಸೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಒಪ್ಪುವುದಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕಂದರೆ ನಾವು ಯಾವುದೇ ಸ್ವಾಮಿಗಳ ಅವಮಾನ ಮಾಡಬೇಕಾಗಿಲ್ಲ. ಪೇಜಾವರ ವಿಶ್ವೇಶತೀರ್ಥ ಸ್ವಾಮಿಗಳಿಗೆ ನಾವು ಅಪಮಾನ ಮಾಡಬೇಕಾಗಿಲ್ಲ, ಬೈಬೇಕು. ಆದರೆ ಅವರ ನಡವಳಿಕೆಯನ್ನು ಪ್ರಶ್ನಿಸುವುದು ಮತ್ತು ಅದನ್ನು ಸಾರ್ವಜನಿಕ ನಿಕಷಕ್ಕೆ ಒಳಪಡಿಸಬೇಕಾದ್ದಿದೆಯಲ್ಲ, ಅದು ನಮ್ಮೆಲ್ಲರ ಕರ್ತವ್ಯ. ಆ ಮೂಲಕನೇ ನೀವು ನಿಜವಾದ ಪೇಜಾವರ ಸ್ವಾಮಿಗಳನ್ನು ಗೌರವಿಸಿದ ಹಾಗೆ ಪ್ರಶ್ನಿಸುವ ಮೂಲಕ. ಭಕ್ತರಿಗೆ, ಪೇಜಾವರ ಭಕ್ತರಿಗೆ ಅವರು ದೇವರು, ಫೈನ್, ಒಪ್ಪಿಕೊಳ್ಳಿ. ನಮಗೆ ಯಾಕೆ ದೇವರಾಗಬೇಕು ಅವರು? ನಾನು ಅವರು ದೇವರು ಹೌದು ಅಲ್ವೋ ಅನ್ನೋ ಪ್ರಶ್ನಿಸುವ ಹಕ್ಕು ಈ ದೇಶದ ಸಂವಿಧಾನ ಕೊಟ್ಟಿದೆಯಲ್ಲ ನಮಗೆ. ನಾವು ಪ್ರಶ್ನೆ ಮಾಡ್ತೀವಲ್ವಾ? ನೀವು ಪ್ರಶ್ನೆ ಮಾಡಿದ ತಕ್ಷಣ ನೀವು ಪೊಲೀಸ್ಗೆ ದೂರು ಕೊಡುವ ಮೂಲಕ ಯಾವ ಸ್ಥಿತಿಯನ್ನು ನಿರ್ಮಾಣ ಮಾಡ್ತೀರಿ?
ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಬ್ರಾಹ್ಮಣ ಸಮುದಾಯ ಅರ್ಥ ಮಾಡಿಕೊಳ್ಳಬೇಕಾದಂಥದ್ದಿದೆ ಈ ಸಂದರ್ಭದಲ್ಲಿ. ಸ್ವಾಮೀಜಿಯೊಬ್ಬರಿಗೆ ಹೇಳಿದರು ಅಂತ ನಿಮ್ಮ ಇಡೀ ಸಾಮಾಜಿಕವಾಗಿ ನಿಮಗಿರುವ ಶಕ್ತಿಯನ್ನು ಬಳಸಿ ಹಂಸಲೇಖ ಅಂತವರ ಮೇಲೆ ದಾಳಿ ನಡೆಸುವುದಿದೆಯಲ್ಲ, ಇದು ಎಂದಿಗೂ ಕೂಡ ಕ್ಷಮಾರ್ಹವಲ್ಲ. ಬ್ರಾಹ್ಮಣ ಸಮಾಜದ ಮುಖಂಡರು ಕುಳಿತು ಎಲ್ಲ ಅವಮಾನ ಮಾಡುವ ಹಾಗೆ ಮಾಡಿದರೆ ಪೇಜಾವರರ ಬಾಯಿ ಬಂದ ಇಲ್ಲವೇ ಇಲ್ವಲ್ಲ. ಅಲ್ಲಿ ಪೇಜಾವರರ ನಡವಳಿಕೆಯನ್ನು ಚರ್ಚೆಗೆ ಒಳಪಡಿಸಿದ್ದಾರೆ ಹಂಸಲೇಖ ಅವರು. ನಿಮಗೆ ಅದನ್ನು ಡೆಮೊಕ್ರೆಟಿಕ್ ಕಂಟ್ರಿಲಿ ಅದನ್ನು ನಿಮಗೆ ಅದನ್ನು ಸ್ವೀಕರಿಸೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಅದು ಅಪಾಯಕಾರಿಯಾಗಿತ್ತು. ಬ್ರಾಹ್ಮಣರ ಈ ಮನಸ್ಥಿತಿ ಬದಲಾಗಬೇಕು. ಯಾಕೆಂದರೆ ಈ ಬ್ರಾಹ್ಮಣರ ಇಂತಹ ಮನಸ್ಥಿತಿನೇ ಈ ದೇಶದಲ್ಲಿ ರಕ್ತಪಾತಕ್ಕೂ ಕಾರಣ ಆಗಿದೆ ಅನ್ನುವ ಇತಿಹಾಸದ ಅರಿವಿರಬೇಕು. ಶಿವ ದೊಡ್ಡವನು, ವಿಷ್ಣು ದೊಡ್ಡವನು ಅನ್ನುವುದಕ್ಕೆ ಗಲಾಟೆಗಳು ನಡೆದು ಹೋಗ್ಬಿಟ್ಟಿವೆ. ಇವತ್ತು ಕೂಡ ಶೈವರು, ಮಾಧವ ಬ್ರಾಹ್ಮಣರು ಒಬ್ಬರು ಮನೆ ಒಬ್ಬರು ಹೋಗೋದು ಕಡಿಮೆ ಅನ್ನುವ ಸ್ಥಿತಿ ಇದೆ. ಇಂಥ ಸಂಕುಚಿತ ಮನೋಭಾವನೆಯಿಂದ ಹೊರಗೆ ಬಂದು ಬ್ರಾಹ್ಮಣರೇ ಬ್ರಾಹ್ಮಣ್ಯದ ಈ ನಡವಳಿಕೆಯನ್ನು ಪ್ರಶ್ನಿಸುವ ವಾತಾವರಣ ಸೃಷ್ಟಿಯಾಗಬೇಕು. ಆರೋಗ್ಯಪೂರ್ಣ ಬ್ರಾಹ್ಮಣ ಮನಸ್ಸುಗಳಿದ್ರೆ ಅವರು ಕೂತು ಯೋಚನೆ ಮಾಡಬೇಕು. ಒಳಗಡೆ ಒಂದು ರಿಪೆಂಟೆನ್ಸ್ ಇರಬೇಕು ಬ್ರಾಹ್ಮಣರಿಗೆ. ಸಾಮಾಜಿಕವಾಗಿ ದಲಿತರು ಊರಿನ ಹೊರಗಡೆ ಇದ್ದರೆ, ಆ ಸ್ಥಿತಿ ನಿರ್ಮಾಣ ಆಗಿದ್ದರೆ, ಅಸ್ಪೃಶ್ಯತೆ ಜಾತೀಯವಾದಕ್ಕೆ ಬ್ರಾಹ್ಮಣರ ಕೊಡುಗೆ ಇದೆ, ಅದಕ್ಕೆ ನನಗೊಂದು ಪಾಪ ಪ್ರಜ್ಞೆ ಅನ್ನುವುದು ಕಾಡ್ತಾ ಇರಬೇಕು ಒಬ್ಬ ಬ್ರಾಹ್ಮಣನಿಗೆ. ಆ ಪಾಪ ಪ್ರಜ್ಞೆ ಕಾಡದಿರುವ ಬ್ರಾಹ್ಮಣರು ಇನ್ನಷ್ಟು ಅಪಾಯಕಾರಿಯಾಗ್ತಾರೆ. ಈಗ ಆಗ್ತಾ ಇರೋದು ಅದೇ. ಹಂಸಲೇಖ ಅವರ ಮಾತುಗಳನ್ನು ತಿರುಚಿ ಅವರು ನಮ್ಮ ಪೇಜಾವರ ಸ್ವಾಮಿಗಳು ಮಾಂಸ ತಿನ್ನಬೇಕು ಅಂತ ಹೇಳಿದರು ಅಂತ ಪ್ರಚಾರ ಮಾಡೋದು ಅದು ಹಾಗಲ್ವೇ ಅಲ್ಲ. ಅವರ ವಿಡಿಯೋನ ಇನ್ನೊಮ್ಮೆ ಕೇಳಿ, ಅವ್ರು ಹೇಳಿದ್ದು ಹಾಗಲ್ಲ. ಹರಿಜನರ ಕೇರಿಗೆ ಅವರು ಹೋದರೆ ಅದು ಕೇವಲ ಸಾಂಕೇತಿಕವಾಗಿರುತ್ತೆ ಹೊರತು ಅದು ಬೇರೆ ರೀತಿಯ ಪರಿಣಾಮ ಬೀರಲಾರದು. ಯಾಕೆಂದರೆ ಹರಿಜನ ಕೇರಿಗೆ ಹೋದಂತಹ ಪೇಜಾವರ ಸ್ವಾಮಿಗಳು ಅಲ್ಲಿಯ ಜನರ ಜೊತೆ ಇನ್ವಾಲ್ವ್ ಆಗೋಕ್ಕಾಗಲ್ಲ, ಅಲ್ಲೊಂದು ಗ್ಯಾಪ್ ಇರುತ್ತೆ ಅಂತ. ಅದಕ್ಕೆ ಅವರು ಆಹಾರವನ್ನು ಉದಾಹರಣೆ ಕೊಟ್ಟಿದ್ದಾರೆ. ಅಂದರೆ ಒಬ್ಬ ಸ್ವಾಮೀಜಿಗೂ ಹಾಗೂ ಒಬ್ಬ ದಲಿತ ಕೇರಿಲಿರೋ ದಲಿತರಿಗೂ ಇರುವ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ ತುಂಬದ ಹೊರತು ಬದಲಾವಣೆ ಆಗಲ್ಲ ಅನ್ನುವ ಮಾತು. ಈ ಅರ್ಥದಲ್ಲಿ ಹಂಸಲೇಖ ಮಾತಾಡಿದ್ದು, ಅವರ ಭಾಷೆ ಬಳಸಿದ್ದು. ಅದರ ಅರ್ಥವನ್ನು, ಮತಿತಾರ್ಥವನ್ನು ನೀವು ಎಲ್ಲ ಕಡೆ ಬಿಟ್ಬಿಟ್ಟು ನಮ್ಮ ಸ್ವಾಮಿಗಳಿಗೆ ಮಾಂಸ ತಿಂದರು ಅಂತಂದರು, ಎಂಥ ದೊಡ್ಡ ಸಂತ ಕೊಡ್ರಿ ಪೇಜಾವರ, ಆಗಲ್ರಿ ಬೇಡ ಅಂತ ಹೇಳಿದವರು. ಪೇಜಾವರು ದೊಡ್ಡ ಸಂತರೇ ಇರ್ಬೋದು, ಆದರೆ ಈ ದೇಶದಲ್ಲಿ ಪ್ರತಿಯೊಂದು ಪ್ರಶ್ನಿಸೋದಿದೆಯಲ್ಲ, ಅದು ಈ ದೇಶದ ಪರಂಪರೆ. ಪ್ರಶ್ನಿಸುವುದನ್ನು ಹಿಂದೂ ಧರ್ಮ ನನಗೆ ಕಲಿಸ್ಕೊಟ್ಟಿದೆ.
ವೇದಗಳನ್ನು ಪ್ರಶ್ನಿಸಿದಂಥ ಚಾರ್ವಾಕರು ಈ ದೇಶದಲ್ಲಿದ್ದಾರೆ. ಪ್ರತಿ ಹಂತದಲ್ಲಿ ಪ್ರಶ್ನಿಸುವ ಮೂಲಕನೇ ಹಿಂದೂ ಧರ್ಮ ನಮ್ಮ ಚರ್ಚೆಗೆ ಒಳಗಾದದ್ದು. ಹಿಂದೂ ಧರ್ಮದಿಂದ ಹೊಡೆದು ಬೇರೆ ಬೇರೆ ಧರ್ಮಗಳು ಹುಟ್ಟಿದ್ದು ಕೂಡ ಈ ಪ್ರಶ್ನಿಸುವುದಕ್ಕೆ ಕಾರಣಕ್ಕಾಗಿಯೇ. ಬೌದ್ಧ ಜೈನ ಧರ್ಮಗಳು ಹೊರಗೆ ಬಂದಿದ್ದು ಯಾಕೆ, ಹುಟ್ಟಿದ್ದು ಯಾಕೆ? ಅದು ವೈದಿಕ ಧರ್ಮವನ್ನು ಪ್ರಶ್ನಿಸಿ ಹುಟ್ಟಿರುವ ಧರ್ಮಗಳು. ಹಾಗೆಯೇ ಈ ಸಂದರ್ಭದಲ್ಲೂ ಕೂಡ ಸ್ವಾಮೀಜಿಗಳ ನಡವಳಿಕೆ ಏನಿದೆ ಅದು ಪ್ರಶ್ನಿಸುವ ಹಕ್ಕನ್ನಿರಬೇಕು. ಅದು ಎಲ್ಲ ಸ್ವಾಮಿಗಳನ್ನು ಪ್ರಶ್ನಿಸದೆ ಇಲ್ಲದ್ರೆ ಈ ಸಮಾಜದಲ್ಲಿ ಅತ್ಯಾಚಾರ ಮಾಡುವ ಸ್ವಾಮಿಗಳು ಹುಟ್ಟುತ್ತಾರೆ. ನೂರಾರು ಬಾರಿ ಧರ್ಮದ ಹೆಸರಿನಲ್ಲಿ ಮಹಿಳೆಯರನ್ನು ಬಳಸಿಕೊಳ್ಳುವ ಸ್ವಾಮಿಗಳು ಹುಟ್ಕೋತಾರೆ. ಪ್ರಶ್ನಿಸಿದಾಗ ಮಾತ್ರ ಯತಿ ಧರ್ಮವನ್ನು ಸ್ವಾಮಿಗಳು ಪಾಲಿಸ್ಬೋದೇನು. ಈ ಬಗ್ಗೆ ಸಮಾಲೋಚನೆ ನಡಿಬೇಕೆ ಹೊರತು ನಮ್ಮ ಸ್ವಾಮಿಗಳು ಮಾಂಸ ತಿಂದರು ಅಂದರು ಗಲಾಟೆ ಮಾಡಿ ಅನ್ನೋದು, ಆ ಬಜರಂಗ ದಳವ್ರು ಬಂದ್ಬಿಟ್ಟು ಅದೇನು ರೀ ನಮ್ಮ ಸ್ವಾಮಿಗಳ ಬಗ್ಗೆ ಹೇಳ್ತೀರಿ, ನೀವು ಹಿಂದೂಗಳನ್ನು ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಹೊಡಿತಿದ್ದೀರಿ ಅಂತ ಬಜರಂಗ ದಳದ ಯಾರು ಲೀಡರ್ ಮಾತಾಡ್ತಾಯಿದ್ರು. ಹೊಡೆದವ್ರು ಯಾರು? ನೀವೇನ ಅವರು ಸ್ವಾಮನ್ ಮಾಂಸಾಹಾರ ಅಂದ ತಕ್ಷಣ ಎಲ್ಲ ಬ್ರಾಹ್ಮಣರು ಎದ್ದು ಕೂತ್ಕೊಂಡ್ರಲ್ಲಪ್ಪ. ಅಂದರೆ ಮಾಂಸಾಹಾರ ಅನ್ನುವುದು ಕನಿಷ್ಠ ಅನ್ನುವುದು ನಿಮ್ಮ ಮನಸ್ಸಿನಲ್ಲಿ ಇದೆಯಲ್ಲ, ಒಡೆದವ್ರು ಯಾರು? ಆಹಾರ ಪದ್ಧತಿಯಲ್ಲಿ ಈ ಆಹಾರ ಪದ್ಧತಿ ಶ್ರೇಷ್ಠ, ಇದು ಕನಿಷ್ಠ ಅಂತ ಹೇಳಿದವ್ರು ಯಾರು? ಇದನ್ನು ಪ್ರಶ್ನಿಸಬೇಕಾಗಿದೆ. ಯಾಕೆಂದರೆ ನಮಗೆ ಆಲೋಚನೆ ಮಾಡುವುದು ಗೊತ್ತಿರಬೇಕು. ನಾವು ಮೂಢರಾಗಿರ್ಕೂಡದು. ಯಾವುದೇ ಅಭಿಮಾನ ಅಪಾಯಕಾರಿ ಆಗಬಾರ್ದು. ಅದು ಸಾಧು ಸಂತರ ಮೇಲಿನ ಅಭಿಮಾನ ಆಗಲಿ, ಚಿತ್ರ ನಟರ ಮೇಲಿನ ಅಭಿಮಾನ ಆಗಲಿ, ರಾಜಕಾರಣಿಗಳ ಮೇಲಿನ ಅಭಿಮಾನಗಳಲ್ಲಿ ಈ ಎಲ್ಲ ಅಭಿಮಾನಗಳು ಅಪಾಯಕಾರಿಯಾದದ್ದು. ನೀವು ಒಬ್ಬ ಅಭಿಮಾನಿಯಾದ ತಕ್ಷಣ ಪ್ರಶ್ನಿಸುವುದನ್ನು ನಿಲ್ಲಿಸ್ತೀರಿ. ಪ್ರಶ್ನಿಸುವುದನ್ನು ನಿಲ್ಲಿಸಿದ ತಕ್ಷಣ ನಿಮ್ಮ ಒಳಗಿನ ವೈಚಾರಿಕತೆ ಸತ್ತೋಗ್ಬಿಡುತ್ತೆ. ನೀವು ಮೂಢರಾಗ್ತೀರಿ. ಹಿಂದೂಗಳು ಮೂಢರಾಗಬಾರ್ದು ಅಂತ ಬಯಸುವವನು ನಾನು. ಯಾಕೆಂದರೆ ಈ ಧರ್ಮದಲ್ಲಿ ಹುಟ್ಟಿದ್ದೇನೆ, ಅಲ್ಪ ಸ್ವಲ್ಪ ಹಿಂದೂ ಧರ್ಮದ ತಿಳುವಳಿಕೆ ಇದೆ. ಬ್ರಾಹ್ಮಣರು ಮೂಢರಾಗಕೂಡದು, ಬ್ರಾಹ್ಮಣರು ದುರಾಭಿಮಾನಿಗಳಾಗಕೂಡದು. ಆದ ತಕ್ಷಣ ಸಮಾಜಕ್ಕೆ ಒಳ್ಳೆಯದಲ್ಲ. ಬ್ರಾಹ್ಮಣ ಸಂಘಟನೆಗಳು ಈ ಬಗ್ಗೆ ಆಲೋಚನೆ ಮಾಡಲಿ, ವೈಚಾರಿಕ ಬ್ರಾಹ್ಮಣರು ಈ ಬಗ್ಗೆ ಆಲೋಚನೆ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.